Yo guys, welcome to my channel. So guys, ನಿನ್ನೆ ಬಂದ ಮಳೆಗೆ ಆಗಿದೆ ನಮ್ಮ ತೋಟದಲ್ಲಿ ದೊಡ್ಡ ಅನಾಹುತಗಳು. ಏನೆಂದು ನೋಡುವ. ಅದಕ್ಕೆ ಈಗ ಹೋಗ್ತಾ ಇದೆ ತೋಟಕ್ಕೆ, ಎಂತೆಲ್ಲ ಏನೆಲ್ಲ ಆಗಿದೆ ಅಂತ. ನಿನ್ನೆ ಬಾರಿ ಗಾಳಿ ಮಳೆ ಎಲ್ಲವೂ ಸಹ ಇತ್ತು ಗೈಸ್. ಅದಕ್ಕೆ ಅಜ್ಜಿ ನಿನ್ನೆ ನನಗೆ ನಿನ್ನೆ ವೀಡಿಯೋ ತೆಗಿಲಿಕ್ಕೆ ಆಗಲಿಲ್ಲ, ಯಾಕಂದರೆ ನನ್ನ ಮನೆಯಲ್ಲಿ ಇರಲಿಲ್ಲ. ನನ್ನ ಅಜ್ಜಿ ಫೋನ್ ಮಾಡಿ ಹೇಳಿದರು, ತುಂಬ ಮಳೆ ಎಲ್ಲ ಬಂದಿದೆ, ಗಾಳಿ ಮಳೆ ಅಂತೆ. ಒಂದು ದೊಡ್ಡ ಇಜಿನ್ ಅಂತ ಹೇಳ್ತಾರಲ್ಲ ಗೈಸ್, ಈ ಪಲಾವಿಗೆ ಹಾಕುವ ಆ ಒಂದು ಸೊಪ್ಪು, ಸೊಪ್ಪು ಹೇಳ್ತೇನೆ ಸಾರಿ, ಲೀಫ್ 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 ಎಲೆ ಎಲೆ, ಅದು ಅದರದ್ದು ದೊಡ್ಡ ಮರ ಇರ್ತದಲ್ಲ, ಅದುವೇ ಕುಸಿತು ಬಿದ್ದಿದೆ. ಬಿದ್ದು ನಮ್ಮ ಕೆರೆಯ ಮೇಲೆ ಉಂಟು ಈಗ. ಈಗ ಅದರನ್ನೇ ನೋಡಲಿಕ್ಕೆ ಹೋಗ್ತಾ ಇರೋದು ನಾನು. ಯಬ್ಬ ಬಲೆ. ಸೊ ಗಾಯ್ಸ್, ಹೋಗುದು ಹೋಗುದು ಇಲ್ಲಿಂದ ಹೋಗುದಂದ್ರೆ ಹೆದರಿಕೆ ಆಗುದು ಮಾರ್ರೆ. ಒಮ್ಮೆ ಅಪ್ಪ ಇಲ್ಲಿ ಹಾವಿನ ಮೇಲೆ ಕಾಲಿಟ್ಟಿದ್ರು ಗಾಯ್ಸ್. ಈಗ ಅಲ್ಲಿ ನೋಡಿ ಅಂತೆ ಒಮ್ಮೆ ನೋಡಿ, ಇಜಿನ ಮರ ಫುಲ್ ಕುಸಿದು ಬಿದ್ದಿದೆ. ಅಲ್ಲಿ ಕೆಳಗಡೆ ಕಾಣ್ತಾ ಉಂಟಾ, ಅದು ನಮ್ಮ ಇದು ಕೆರೆ. ಓ, ಅಲ್ಲಿ ನೀವು ಅಬ್ಸರ್ವ್ ಮಾಡಿ. ಈಗೊಳ್ಳಿ ಆ ಪಾರ್ಟ್ ಕೆರೆ ಅಲ್ಲಿ ನಾನು ಝೂಮ್ ಮಾಡಿದ್ದೀನಲ್ಲ ಅದು. ಸೊ ಅಬ್ಬ ಗೈಸ್, ಇಲ್ಲಿ ನುಸಿ ಕಷ್ಟ ಉಂಟು. ಯಬ್ಬೂ ನುಸಿ ಅವಸ್ಥೆ ಛಕ್. ಅದರ ಮೇಲೆ ಬಲೆ ಕಾರು. ಸೊ ಗೈಸ್, ನಾನು ನಿಮಗೆ ಕೆರೆ ಹತ್ತಿರ ಹೋಗಿ ತೋರಿಸ್ತೀನಿ. ದೊಡ್ಡ ಕೆರೆ ಹತ್ತಿರ ಹೋಗುವ, ನಾನೇ ಕೆರೆಗೆ ಬೀಳಬಾರ್ದು ಮಾರ್ರೆ, ಸರಿ ಇಲ್ಲ ಎಲ್ಲ. ಈಗೊಳ್ಳಿ ಗಾಯ್ಸ್, ಎಷ್ಟೆಲ್ಲ ಮರಗಳು ಬಿದ್ದಿವೆ. ಅದೊಂದು ಇಜ್ಜಿನ ಮರ ಅಲ್ಲಿ ನೋಡಿ, ಬಾಳೆ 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 ಮರ ಮಾರಿ ಕರ್ಮ ಹಸು ಆಗ್ತಾ ಉಂಟು ಬಾಳೆ ನೋಡಿದಾಗೆ. ಈಗ ನೋಡಿ ಗಾಯ್ಸ್, ಇದು ನಮ್ಮ ತೋಡು ಹರಿತಾ ಉಂಟು. ಆರಾಮ ಇಲ್ಲಿ ಅಡಿಕೆ ಇರ್ತದೆ ಮಾರಿ, ಸಿಗ್ಲಿಲ್ಲ ಈಗ. ಇದ್ರ ಅಜ್ಜಿ ಹೇಳುದು ಅಜ್ಜಿ ಅಂತಾರೆ. ಸೊ ಅಲ್ಲಿ ನೋಡಿ ಗಾಯ್ಸ್, ಆ ಒಂದು ಮರ ಅಗೋಳಿಯಲ್ಲಿ ಕೆರೆಯಲ್ಲಿ ಮರ ಬಿದ್ದಿದ್ದು. ಆ ಪಲಾವಿಗೆ ಹಾಕುವ ಸೊಪ್ಪುಂಟಲ್ಲ, ಆ ಸೊಪ್ಪು ಹೇಳ್ತೀನಿ ಸರಿ, ಎಲೆ, ಅದಕ್ಕೆಲ್ಲ ಪಲಾವಿಗೆ ಬಿರಿಯಾನಿಗೆ ಅದಕ್ಕೆಲ್ಲ ಹಾಕ್ತಾರೆ. ಆ ಎಲೆ ಆ ಮರ ಇದು ದೊಡ್ಡದು, ಅದುವೇ ಕುಸಿದು ಬಿದ್ದಿದೆ. ಅಷ್ಟಲ್ಲ ಗೈಸ್, ನಮ್ಮ ಅಗೋಳಿ ಅಲ್ಲಿ ನೋಡಿ ಜರಿದು ಬಿದ್ದಿದ್ದು ಅಲ್ಲಿ ನೋಡಿ ಅಂತೆ. ಸೊ ಗೈಸ್, ಇಡೀ ಮೋರೆಯಲ್ಲಿ ನೀರು ನೀರಾಯಿತು ಮಾರೆ ಕಾರಣ. ಅಪ್ಪನದ್ದು ಎಕ್ಸ್ಪೆರಿಮೆಂಟ್ ನನ್ನ ಮೋರೆ ಹೋಯಿತು. ಸೊ ಗಾಯ್ಸ್, ಈಗ ನಾನೊಂದು ಈ ಅಡಿಗೆ ಉಂಟಲ್ಲ, ಇದು ರೋಗ ಬಂದಿರುವ ಅಡಿಕೆ. ಈಗ ಇಲ್ಲಿ ಬೂಸ್ಟ್ನಾಗೆ ಸ್ವಲ್ಪ ಸ್ವಲ್ಪ ಅದು ಪ್ರಕಾರ ಈಗ ಇದಕ್ಕೆ ತೊಳೆದ್ರೆ ಅದರದ್ದು ಅದು ಅಡಿಕೆ ಬೀಳಬೇಕು, ಆಗ ಸರಿ ಆಗ್ತದೆ. ಸೊ ನಾವು ಈಗ ಎಕ್ಸ್ಪೆರಿಮೆಂಟ್ ಮಾಡುವ. ನಾವು ಎಕ್ಸ್ಪೆರಿಮೆಂಟ್ ಆ ಸಾರಿ ಗೈಸ್, ಅಪ್ಪ ಇದು ತೊಳೆದ್ರೆ ಇದು ಅಡಿಕೆ ಬೀಳ್ತದೆ, ಆಗ ಗೊತ್ತಾಗ್ತದೆ ಎಂತ ಇದು ರೋಗ ಅಂತ. ಯೋಯ್, ಕಾಲೇ ಹೋಯ್ತು ಮಾರ್ರೆ. Guys, try try but don't cry. ಇನ್ನೊಂದು ಟ್ರೈ. ಜೈ ಬಜರಂಗಿ. ಅಮ್ಮ, ಕಾಲು ಬೇಡ ಮಾರ್ರೆ, ಎಕ್ಸ್ಪೆರಿಮೆಂಟ್ ಎಲ್ಲ ಬೇಡ, ಕಾಲು ಮುರಿದೋಗ್ಲಿಕ್ಕೆ. ಗಾಯ್ಸ್, ಈಗ ಹೋಗ್ತಾ ಇದ್ದೇವೆ ಕೆಳನ ತೋಟಕ್ಕೆ. ಕೆಳಗಡೆ ಏನಾಗಿದೆ ಅಂತ ನೋಡುವ. ನಿಮಗೆ ಅಲ್ಲಿ ಅಲ್ಲಿ ನೀರೆಲ್ಲ ಉಂಟು, ಅಲ್ಲಿ ಒಂದು ಕೆರೆ, ಅಲ್ಲಿ ಸಹ ಒಂದು ಚಿಕ್ಕ ನದಿ. ಈಗ ನಾವು ಹೋಗ್ತಾ ಇದ್ದೇವೆ ಕೆಳಗಡೆ ತೋಟಕ್ಕೆ. ಅಲ್ಲಿ ಒಂದು ಚಿಕ್ಕ ಕಣಿ ಉಂಟು, ಅದರಲ್ಲಿ ಮೀನೆಲ್ಲ ಉಂಟು ಗೈಸ್. ಮೀನು ನೋಡಲಿಕ್ಕೆ ಹೋಗುದು. ನಾನು ಮೀನು ಹಿಡಿಯುವುದಿಲ್ಲ, ಬೇರೆ ವಿಷಯ. ನನ್ನ ಅತ್ತೆಗೆ ಭಾರಿ ಇಷ್ಟ ಮೀನಂದರೆ, ತಿನ್ನಲಿಕ್ಕೆಲ್ಲ ಬರೋದು. ಆ ಕರ್ಮ, ಇಲ್ಲಿ ಎಲ್ಲ ಕಡೆ ಸಹ ಪಿಚಿ ಪಿಚಿ ಆಗಿದೆ ಮಾರ್ರೆ. ಈಗ ಇಲ್ಲಿ ಹೋಗ್ಬೇಕಂದ್ರೆ ಮುಂದೆ ಇನ್ನೊಂದು ಹೆಕ್ಕಿ ತೋಟಕ್ಕೆ ಬಂದದ್ದು ಕಡಿಮೆ ಮಾರೆ, ಜಂಗಲಿ ಆಗ್ತದೆ. ಇಲ್ಲಿ ಬಲ್ಲೆ ಸಹ ಕಟ್ಟಲಿಲ್ಲ ಮಾರೆ. ಈಗ ಅಪ್ಪನೇ ಬರಬೇಕಷ್ಟೇ ದಾರಿ ಇಲ್ಲಿಗೆ. ಇಲ್ಲಿ ಬಲ್ಲೆ ಬಲ್ಲೆ ಎಲ್ಲ ಉಂಟು, ಫುಲ್ ಬಲ್ಲೆ ತುಂಬಿ ಗೈಸ್. ನೋಡಿ ಬಲ್ಲೆ ನೋಡಿ, ಟೆಕ್ನಾಲಜಿಯ. ಸೊ ಗೈಸ್, ಈಗ ಅಪ್ಪ ಹೋಗುದೆ. ಮಳೆ ಬಂದಾಗೆ ಶಬ್ದ ಕೇಳ್ತಾ ಉಂಟು. ಅದರ ಚಿಕ್ಕ ಅದು ಕಣಿ ಕಣಿ ಹರಿತಾ ಉಂಟು ಈಗ ಜುರು. ಮಳೆ ಅಲ್ಲಿ ಕಣಿ ಹರಿತಾ ಬಿಟ್ಟು ಮಾರೆ. ನನ್ನದು ಇಲ್ಲಿ ಬೇರೆ ನುಸಿ ಕಷ್ಟ ಉಂಟು, ನಾನು ಅದರ ಹಿಂದೆ ಹೊಡಿತೇನೆ. ಯಬೋ, ಇಲ್ಲಿದ ಸರಿ ಇಲ್ಲ ಮಾರೆ, ನಾನು ಕುಸ್ತೇ ಹೊಡಿ. ಸೊ ಗೈಸ್, ಅಲ್ಲಿ ನೋಡಿ ಅಂತ, ಅಲ್ಲಿ ಸಹ ಒಂದು ಒಂದು ಅಡಿಕೆ ಮರ ಒಂದು ಬಿದ್ದಿದೆ. ಈಗ ಇನ್ನೊಂದು ಅರ್ಧ ಕಟ್ಟಾಗಿ ಉಂಟು, ಅದರದ್ದು ಕೊಡೆ ಹಾಗೆ ಬಿದ್ದಿದೆ ಮಾರಿ. ಅಗೊಳಿ, ಅದರಲ್ಲಿ ಕೊನೆ ಸಹ ಉಂಟು. ಈಗೊಳ್ಳಿ ಇಲ್ಲಿ ಬೇರೆ, ಇಲ್ಲಿ ಸಹ, ಇಲ್ಲಿ ಮೇಲಾಣ ಪಾರ್ಟ್ ಕಟ್ಟು ಮಾರೆ, ಕೆಳಗಡೆ ಅದೆಲ್ಲ ಉಂಟು. ಎಷ್ಟು ಅಡಿಕೆ ಬಿದ್ದಿದೆ ಮಾರೆ. ಓ, ಹೋಯ್ತು ಈ ಸಲ ವ್ಯವಸ್ಥೆ. ಸೊ ಗಾಯ್ಸ್, ಅಲ್ಲಿ ನೋಡಿ, ಅಲ್ಲಿ ಸಹ ಎಷ್ಟೋ ಬಿದ್ದಾಗಿದೆ. ಇದೆಲ್ಲ ನಾನು ನಿನ್ನೆ ಇರಲಿಲ್ಲ, ಇಲ್ಲದಿದ್ದರೆ ಇದರದ್ದೆಲ್ಲ ವೀಡಿಯೋ ಮಾಡ್ತಿದ್ದೆ ಮಾರೆ. ನಾನು ನಿನ್ನೆ ಹೊರಗಡೆ ಇದ್ದೆ. ಸೊ ಗಾಯ್ಸ್, ನೋಡಿ ಎಷ್ಟು ಅಡಿಕೆ ಮರ ಎಲ್ಲ, ಅದೆಲ್ಲ ಅದು ಒಂದಂತೂ ಅರ್ಧ ಭಾಗ ಆಗಿ ಹೋಗಿದೆ. ಇಲ್ಲಿ ಕೆಳಗಡೆ ಕಾಣಿ ಗಾಯ್ಸ್, ಇದರಲ್ಲಿ ಇಲ್ಲದಿದ್ದರೆ ಮೀನು ಇರ್ತದೆ ಮಾರೆ. ಎಲ್ಲಿ ಹೋಯ್ತು? ಶೇ, ಮೀನಿದ್ರೆ ನನ್ನ ನಾಯಿ ಹಿಡಿದು ತಿಂತದೆ ಮಾರೆ. ನಾಯಿ ಇಲ್ಲ ಅಂದರೆ ನಾಯಿ ಉಂಟು, ಅದು ಬಿಡಲಿಲ್ಲ ಅಷ್ಟೇ. ಬೋರ್ ಆಗ್ತದೆ ಅದನ್ನು ಬಿಡಲಿಕ್ಕೆ ಮಾರೆ. ಯಾರಾದರೂ ವಾಪಸ್ ಕಟ್ಟು. ನೋಡಿ ಐಸ್, ಹೇಗೆ ಎಲ್ಲ ಡೆಮೊಲಿಷ್ ಆಗಿದೆ ಮಾರಲ್ಲಿ ಫುಲ್ ಚೆಕ್. ಅಂದರೆ ನನ್ನ ಪೆನ್ಸಿಲ್ ಹೋಯ್ತು, ಛೇ, ತೊಂದಿಲ್ಲ. ಸೊ ಗಾಯ್ಸ್, ಇಲ್ಲಿ ಹೋಗಬೇಕಾದ್ರೆ ನಮಗೆ ಮ್ಯಾನ್ ವರ್ಸಸ್ ವೈಲ್ಡ್ ಮಾಡಬೇಕು ಮಾರೆ. ಇಂಥ ಜಂಪಿಂಗ್ ಜಂಪಿಂಗ್ ಆಯ್ತು, ಇಲ್ಲಿ ಕಾಲು ಕೆಸರಾಗಲಿಕ್ಕೆ. ಇಲ್ಲಿ ಇನ್ನೊಂದು ಜಂಪ್ ಅಪ್ಪನ ಹಿಂದ್ಗಡೆ ಹೋಗಲಿಕ್ಕೆ. ಸೊ ಅಪ್ಪನಿಗೆ ಫೋನ್ ಬಂದಿತ್ತು, ಈಗ ಅಪ್ಪ ಅಲ್ಲಿ ನಿಂತರು. ನಾನು ಅಪ್ಪನ ಹತ್ರ ಬರ್ತೀನಿ ಬೇಗ. ಸೊ ಅದು ಮುಂದೆ ತೋಟ, ಅದು ನಮ್ಮ ತೋಟ ಅಲ್ಲ, ಇದೆ ಈ ಕಣಿ ಉಂಟಲ್ಲ ಅಲ್ಲಿ, ಅಲ್ಲಿ ನಮ್ಮ ತೋಟ ಅಷ್ಟೇ. ಮತ್ತು ನೋಡಿ ಎಷ್ಟೆಲ್ಲ ಅಡಿಕೆ ಮರ ಬಿದ್ದಿದೆ ಮಾರ್ರೆ, ಕೊಕ್ಕ ಮರ ಬೀಳಲಿಲ್ಲ. ದೇವರೇ, ಹೀಗಾಗಿದೆ ವಹಿವಾಟು. ಈಗ ನನ್ನದು ಜಂಪಿಂಗ್ ಜಪಾಂಗ್ ಇಲ್ಲಿಂದ. ಜೈ ಬಜರಂಗಿ. ಅಯ್ಯೋ ರಾಮ, ಹಾರಿ ಹಾರಿ ಬರ್ತಿದ್ದು ಮಾರ್ರೆ. ಇವತ್ತು ನನ್ನ 2 ಕೆಜಿ ವೇಟ್ ಲಾಸ್ ಆಗ್ತದೆ. ಕ್ಯಾಮೆರಾ ಬಿದ್ದರೆ ಒಂದು, ನಾನು ಬಿದ್ದರೆ ತೊಂದರೆ ಇಲ್ಲ ಮಾರ್ರೆ, ಕ್ಯಾಮ್ರಾ ಬಿದ್ದರೆ ಅಮ್ಮ ನನ್ನ ಕೊಲ್ತಾರೆ. ಯಾರಿಗೆ ಅಮ್ಮ ಅದು ಮಾರ್ರೆ, ಮೊಬೈಲ್ ನಂದಲ್ಲ. ಸೆಟ್ ಎಂತಾದರೂ ಆದರೂ ನನ್ನ ಅಮ್ಮ ನನ್ನ ಬಿಡಲಿಕ್ಕಿಲ್ಲ ಇವತ್ತು. ಆರಾಮ. ಸೊ ಗಾಯ್ಸ್, ನೀವು ನಮ್ಮ ಚಾನಲ್ ಲೈಕ್ ಮಾಡಲಿ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗಾಯ್ಸ್, ಈಗ ಇಲ್ಲಿ ನೋಡಿ ಅಡಿಕೆ ಮರ ಮುರಿದು ಬಿದ್ದಿದೆ ಮಾರ್ರೆ. ಅದರಲ್ಲಿ ಕೊನೆ ಸಹ ಉಂಟು, ಅದರ ಮತ್ತೆ ಯಾವಾಗ ತೆಗೆಯುವುದು. ಅಲ್ಲಿ ನೋಡಿ, ಅಲ್ಲಿ ಸಹ ಒಂದು ಅಡಿಕೆ ಮರ ಬಿದ್ದಿದೆ. ಯಬ್ಬಾ, ಅದರ ನುಸಿ ಬಿಡ್ತಾ ಇಲ್ಲ ಮಾರ್ರೆ ನನ್ನ. ಹೆಕ್ ಹೆಕ್. ನೋಡಿ ಗೈಸ್, ಎಲ್ಲ ಕಡೆ ಮುರಿದು ಬಿದ್ದಿದೆ. ಮಂಗ ಬಂದಿದೆ ಅಂತ ಅಪ್ಪ ಅನ್ನೋದು, ಅಪ್ಪ ಹುಡಿ ಅಂತ ಹೇಳ್ತಾರೆ. ಸೊ ಗಾಯ್ಸ್, ಅದು ಇನ್ನೊಂದು ಅಡಿಕೆ ಮರದ ಹಾಗೆ ಚಿಕ್ಕ ಒಂದು ಇಟ್ಟದ್ದು ಮಾರ್ರೆ. ಅದೆಲ್ಲ ಎಂತ ಸಹ ಇಲ್ಲ, ಅದೆಲ್ಲ ಇದುವೇ ಫುಲ್ ಕೆಳಗಡೆ ಎಲ್ಲ ಚೋಳು ಮಾರಿ ರಾಮ, ಎಲ್ಲ ಕಡೆ ಚೋಳು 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 ಚೋಳಾಗಿದೆ, ನಡಿಲಿಕ್ಕೆ ಸಹ ಆಗುದಿಲ್ಲ ಮಾರ್ರೆ. ಶೀ, ಅಲ್ಲಿ ಮಂಗ ಬಂದಿದ್ದ, ಅಪ್ಪ ಮಂಗ ಓಡಿಸ್ತಾ ಇದ್ದಾರೆ ನೋಡಿ ಗೈಸ್. ಈ ಕಣಿ ಹರಿಯುವುದೆಲ್ಲ ಚೆಂದ ಕಾಣ್ತದೆ ಮಾರ್ರೆ. ಏನು ಇಲ್ಲಿ ಇನ್ನೊಂದು ಕಣಿ ಇತ್ತಾಯ್ತಾ, ಅದು ಅಲ್ಲಿ ಅಲ್ಲಿ ಎಲ್ಲ ಇಳುದು ನಾನು ನನ್ನ ಭಾವ. ಆಗ ಕಣಿ ಬರ್ತದಲ್ಲ, ಆಗ ಮಳೆಗಾಲದಲ್ಲಿ ಎಂತಾಯ್ತು ಮಾರ್ರೆ, ಎಂತ ಒಂದು ಶಬ್ದ ಬೀಳ್ತಾ ಹಾಗೆ. ನಾನು ಓಡ್ತೀನಿ ಮಾರ್ರೆ, ನೀನು ಎಸ್ಕೇಪ್ ಎಸ್ಕೇಪ್. ನೋಡಿ ಗೈಸ್, ಅಲ್ಲೆಲ್ಲ ಮರಗಳು ಇದ್ದಿ, ಅಂದರೆ ಅಡಿಕೆ ಮರ. ನೋಡಿ, ನಿನ್ನೆ ಮಳೆ ಬಂದಿದ್ದು ಎಷ್ಟು ಅಡಿಕೆ ಮರ ಬಿದ್ದಿದೆ ಮಾರ್ರೆ ಈ ವರ್ಷ ಕರ್ಮ. ಸೊ ಗಾಯ್ಸ್, ಅದು ಇಲ್ವಾ ಅಂತ ಅದು ತೆಗ್ದಿದ್ದಾರಾ ಅಂತ ಅಪ್ಪ ಅದರ ಮಾತ್ರ ಜಾಲಿ. ಆಗ ನಾನು ನನ್ನ ಭಾವ ತೋರಿಸಿ ಇಲ್ಲಿ ಬಂದಿತ್ತದು, ಆ ಸಿಕ್ಕಿತು, ತೆಗಿಲಿಲ್ಲ ಬಚ್ಚವು. ಈಗ ಸೊ ಗಾಯ್ಸ್, ನಾನು ನನ್ನ ಭಾವ ಬರೇ ಚಿಕ್ಕದಿರುವಾಗ ಇಲ್ಲಿ ಹೀಗೆ ನೀರು ಬರ್ತಾ ಇತ್ತು ಆಯ್ತಾ. ಆಗ ನಾವು ದೋಣಿ ತರುವುದು, ಬಿಡುದು, ನಾವಿಬ್ರು ಇದರಲ್ಲಿ ಹಾರುದು ಬಿಡುದು, ಅಂದರೆ ಆಡುದು. ಇದು ಮೀನುಂಟಲ್ಲ, ಮೀನನ್ನು ಹಿಡಿಲಿಕ್ಕೆ ನೋಡುದು. ಮತ್ತೆ ಕೆಲವೊಮ್ಮೆ ಸಿಕ್ಕರೆ ಆ ಭಾವನಿಗೆ ಕೊಡುದು, ಅವ ಮನೆಯಲ್ಲಿ ಸಾಕ್ತಾನೆ ಅದರ. ಈ ಸುಮಾರು ಮಾಡಿದೆವು ಮಾರ್ರೆ ಎಂಜಾಯ್ಮೆಂಟ್. ಈಗ ಎಲ್ಲಿ ಈಗ ಇಳಿದ್ರೆ, ಈಗ ಇಳಿಲಿಕ್ಕೂ ಸಹ ಮನಸ್ಸಾಗುದಿಲ್ಲ ಮಾರ್ರೆ. ಯಾರು ಇಳಿತಾರೆ ಕಾರಣ. ಇಲ್ಲಿ ಇನ್ನೊಂದು ಅಡಿಕೆ ಮರ. ಎಷ್ಟು ಅಡಿಕೆ ಮರ ಬಿದ್ದಿದೆ ಮಾರ್ರೆ, ಎಷ್ಟು ಅಡಿಕೆ ಮರ ಬಿದ್ದಿದೆ ಮಾರ್ರೆ. ಅಡಿಕೆ ಮರ ಬಿದ್ದಿದ್ದನ್ನು ನೋಡಿ ನನ್ನ ಕಾಲು ನೋವು ಆಗ್ತಾ ಉಂಟು ಈಗ. ಹಾಗೆಲ್ಲ ಮಾರ್ರೆ. ಇಲ್ಲಿ ನಡಿಲಿಕ್ಕೆ ಬೋರ್ಸ್ ಆಗ್ತದೆ. ಏ ಇಲ್ಲಿ ಫುಲ್ ಜಾರ್ತದೆ ಮಾರ್ರೆ. ಇಲ್ಲಿ ನಾವು ಸ್ಕೂಟಿ ಇಟ್ಕೊಳ್ಳೋದು ಬರುದು ಫುಲ್ ಸ್ಪೀಡಲ್ಲಿ. ಈಗ ಫುಲ್ ಸ್ಪೀಡಲ್ಲಿ ಬಂದರೆ ಫುಲ್ ಸ್ಪೀಡಲ್ಲಿ ಆ್ಯಂಬುಲೆನ್ಸಲ್ಲಿ ಹೋಗಬೇಕು. ಹಾಗುಂಟು ಮಾರ್ರೆ ಜಾಗ. ನಾನಿಲ್ಲಿ ಸುಮಾರು ಸಲ ಅಂದರೆ ಈ ರೋಡಲ್ಲಿ ಎಲ್ಲ ನಾನು ಸ್ಕೂಟಿ ಹಿಡ್ಕೊಂಡು ನನ್ನ ಭಾವನ ಜೊತೆ ಒಬ್ಬನೇ ಎಲ್ಲ ಸುಮಾರು ಸ್ಪೀಡಲ್ಲಿ ಬಂದಿದೆ ಮಾರ್ರೆ. ಅದಕ್ಕೆ ಸೊ ಮಜಾ ಆಗ್ತಿತ್ತು. ಈಗ ಆ ಸ್ಪೀಡಲ್ಲಿ ಹೋದ್ರಲ್ಲಿ ನಾನು ಅದರಿಂದ ಡಬಲ್ ಸ್ಪೀಡಲ್ಲಿ ಆ್ಯಂಬುಲೆನ್ಸಲ್ಲಿ ಹೋಗ್ಬೇಕು ಅಷ್ಟೇ. ಈಗ ಇಲ್ಲಿ ನೋಡಿ ಮಾರ್ರೆ, ರಾಮದೇವರೇ, ಎಷ್ಟು ಬಾಳೆ ಮರ, ಅಡಿಕೆ ಮರ ಎಲ್ಲ ಬಿದ್ದಿದೆ ಮಾರ್ರೆ. ಕರ್ಮಗಳು ಇಲ್ಲಿ ಸಹ ಹಿಂದೆ ಸಹ ಅದು ಅದು ಮೊದಲೇ ಬಿತ್ತು, ಅದರ ಬಿಡಿ. ಈಗ ಇಲ್ಲಿ ನೋಡಿ, ಇದೆಲ್ಲ ಆಗಲಿ ಅದರಲ್ಲಿ ಕೊನೆ ಸಹ ಉಂಟು. ಆಯಿತು, ಕೊನೆ ಹೇಳಿದಾಗಲೇ ನನ್ನ ಮೋರೆಗೆ ಬಲೆ. ಗಾಯ್ಸ್, ನಿನ್ನೆ ನಾನು ಅಪ್ಪ ಅಮ್ಮ ಮೂರು ಜನ ಇರಲಿಲ್ಲ. ನನ್ನ ಅಜ್ಜನ ಮನೆಗೆ ಹೋಗಿದ್ದಾಯ್ತಾ. ಅಜ್ಜಿ ಮಾತ್ರ ಇದ್ದಿದ್ದು ಮನೆಯಲ್ಲಿ. ಅಜ್ಜಿ ನಿನ್ನೆ ಒಂದು ಭೀಕರ ಗಾಳಿ ಮಳೆ ಇತ್ತು ಮಾರ್ರೆ. ಯಬೋ ರಾಮನೇ, ಎಲ್ಲ ಹೋಯ್ತು. ಗೋಳಿ ಗೋಳಿ ಕಾಣಿಸ್ತದ ಇಲ್ವಾ ಅಂತ ಗೊತ್ತಿಲ್ಲ. ನಾನು ಫುಲ್ಲು ಝೂಮ್ ಮಾಡ್ತೀನಿ ರೀ. ಝೂಮ್ ಆಗಲೇ ಅಲ್ಲಿ ಕಾಣಿಸೋದಿಲ್ಲ ಗೈಸ್, ಸರಿ ಇಲ್ಲ ಅಲ್ಲಿ ಏರಿಯಾ. ಅಲ್ಲಿ ಇದು ಏನು ಬ್ಯಾಂಬು ಟೈಪ್ ಅಂತ ಹೇಳ್ತಾರೆ ಅದಕ್ಕೆ, ಬ್ಯಾಂಬು ಮರ ಅಂತ ಹೇಳ್ತಾರಲ್ಲ, ಅದುಂಟು ಅಲ್ಲಿ. ಆ ಬ್ಯಾಂಬು ಮರ ಅದಲ್ಲ, ಅಂದರೆ ಬ್ಯಾಂಬು ಮರ ಅಲ್ಲ. ಏ ರಾಮ, ಇಲ್ಲಿ ಎಂತ ಉಂಟು ಮರ, ಹೆದರಿಕೆ ಆಗ್ತದೆ. Bamboo bamboo bamboo, ಸಾರಿ, ಬ್ಯಾಂಬು ಮರ ಅಲ್ಲ, ಬ್ಯಾಂಬು ಬ್ಯಾಂಬು ಉಂಟಲ್ಲ, ಅದೆಲ್ಲ ಬಾಗಿಯ ಮಾರೆ. ಚೆಕ್ ಇಲ್ಲಿ ಒಂದು ನುಸಿ ಕಚ್ತಾ ಉಂಟು ಮಾರೆ, ನನ್ನ ಅರ್ಧ ಜೀವ ತೆಗ್ತಾ ಉಂಟು. ಚೆಕ್ ಮಾರೆ, ವಾಪಸ್ ಇನ್ನೊಂದು ಬಲೆ. ಇವತ್ತು ದಿನ ಸರಿ ಇಲ್ಲ ಮಾರೆ. ಎಲ್ಲ ಮೋರಿಗೆ ಬಲೆ ಬಲೆ ಬಲೆ. ಚೆಕ್, ಇದು ಹತ್ತನೇ ಬಲೆ ಮಾರೆ ಕಾರಣ. ಗಾಯ್ಸ್ ನೋಡಿ, ಇಲ್ಲಿ ಇನ್ನೊಂದು ಅಡಿಕೆ ಮರ. ಯಾವ ಮರ ಮಾರ ಅದು ಅಷ್ಟು ಉದ್ದ ದೇವರೇ. ಗೈಸ್ ನೋಡಿ, ಇದು ಈ ಅಡಿಕೆ ಮರ ಅಲ್ಲ. ಈಗ ಈಗ ಕಟ್ಟಾಯ್ತಾ ಹೋಯ್ತಾ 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 ಹೋಯ್ತು ನೋಡಿ, ಅಲ್ಲಿ ಉಂಟು ಅದರ ಎಂಡಿಂಗ್ ಪಾಯಿಂಟ್. ಆಗಲಿ ಆಗಲಿ ತೋರಿಸ್ತೀನಿ, ಮುಂದೆ ಹೋಗಿ ತೋರಿಸ್ತೀನಿ ನಿಮಗೆ.
ನೋಡಿ, ಅಲ್ಲಿ ಅಲ್ಲಿ ಉಂಟಲ್ಲ ಹೂವಲ್ಲಿ, ಅದು ಇದರ ಎಂಡಿಂಗ್ ಪಾಯಿಂಟ್. ಎಷ್ಟು ಅಡಿಕೆ ಮರ ಮಾರೆ, ಹೂ ಅಲ್ಲಿ ತನಕ ಇರ್ಬೋದು. ಅಷ್ಟು ದೊಡ್ಡ ಅಡಿಕೆ ಮರ ಬಿದ್ದಿದೆ ಮಾರೆ. ಅಬ್ಬೋ, ಹಾಗಾದ್ರೆ ಯಾವ ಲೆವೆಲ್ನ ಗಾಳಿ ಬಂದಿರ್ಬೋದು ಅಂತ ಯೋಚಿಸಿ. ಯಬ್ಬಾ, ಎಂಥ ಗಾಳಿ ಆಗಿರ್ಬೋದಲ್ಲ. ನಾನಿರಲಿಲ್ಲ ಮಾರ್ರೆ, ಅಷ್ಟೇ. ಗೈಸ್, ಇನ್ನೊಂದು ಸಿಚುವೇಶನ್ ಎಂತ ಗೊತ್ತಾ? ಈಗ ನಮ್ಮ ಮನೆಯಲ್ಲಿ ಒಂದು ಗಾಳಿ, ಕರೆಂಟ್ ಸಹ ಇಲ್ಲ, ವೈಫೈ ಸಹ ಇಲ್ಲ. ಯಾಕಂದರೆ ಕರೆಂಟ್ ಇಲ್ಲದಿರುವಾಗ ನಾವು ನೆಟ್ವರ್ಕ್ ಇಲ್ದಿದ್ರೆ, ಸಾರಿ, ಇನ್ವರ್ಟರ್ ಹಾಕಿ ವೈಫೈ ಹಾಕ್ತಾ ಇದ್ದೆವು. ಆದರೆ ಈಗ ಏನಾಗಿದೆ ಅಂದರೆ, ವೈಫೈ ಇಲ್ಲದೆ ಇದು ಇನ್ವರ್ಟರ್ ಉಂಟು, ಇನ್ವರ್ಟರ್ ಸಹ ಹಾಕಿದೆವು, ಆದರೆ ವೈಫೈ ಬರುವುದಿಲ್ಲ. ಏಕೆಂದರೆ ವೈಫೈನ ಈ ಲೈನ್ ಬರ್ತದಲ್ಲ ಮಾರ, ಹೇಗೆ ಕರೆಂಟಿಗೆ ಉಂಟು ಹಾಗೆ ವೈಫೈಗೆ ಸಹ ಒಂದು ಇರ್ತದೆ ಮಾರೆ. ಅದು ಅದರ ಮೇಲೆ ಮರ ಬಿದ್ದಿದೆ, ಅದಕ್ಕೆ ಅದು ಕಟ್. ಅದಕ್ಕೆ ಈಗ ಒಂದು 2 ದಿನ ವೈಫೈ ಇಲ್ಲ, ಇಂಟರ್ನೆಟ್ಟು ಇಲ್ಲ. ಸೊ ಹೀಗೆಲ್ಲ ಆಗಿದೆ ಗೈಸ್ ನಿನ್ನೆ ಒಂದು ಮಳೆ ಮತ್ತು ಗಾಳಿಯಿಂದ. ಆದರೂ ನಮ್ಮ DC ರಜೆ ಕೊಡ್ತಾ ಇಲ್ಲ ನಮಗೆ. ಭಾರಿ ಅನಾಹುತ ಆಗಿದೆ. ಸುಮ್ಮನೆ ಸುಮ್ಮನೆ ಮಾರೆ, DC ನೋಡಿ ಅಂತಾರೆ ಸೀರಿಯಸ್ ಅಂದರೆ ಸತ್ತ. ಸೊ ಗಾಯ್ಸ್, ಇವತ್ತಿನ ವ್ಲಾಗಿಗೆ ಇದ್ದಿದ್ದು ಇಷ್ಟೇ. ನೀವು ಎಂಡ್ ತನಕ ನೋಡಿದ್ದೀರಿ ಅಂದರೆ ಒಂದು ಕಮೆಂಟಲ್ಲಿ ಬರ್ದಿಡಿ ಎಂಡ್ ಅಂತ. ಲೈಕ್ ಮಾಡಿ, ಹೊಸ್ತಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.